ಹ್ಮ್, ನಿಮ್ಗೆ ಎಷ್ಟು ಹೇಳಿದ್ರು ಅದು ಬಹಳ ಜ್ಞಾನ ಬಹಳ ತಲೆಗೆ ಬರಲ್ಲ. ಹ್ಮ್, ನಮ್ಗೆ ದೇಹ ದೇಹ ಅನ್ನೋದೇ ನಮ್ಗೆ ತಲೆಗೆ ಬರ್ತದೆ. ಅಟ್ಲೀಸ್ಟ್ ನೀವು ಥಿಯರಾಟಿಕಲ್ ಆಗಿ ಆದರೂ ಇದನ್ನು ನಿಮ್ಮಲ್ಲಿ ಇಟ್ಕೊಳ್ಳಿ. ಯಾರಿಗೆ ಅದು ಅಷ್ಟು ಉಚ್ಚೋತ್ತಮವಾದಂಥ ಜ್ಞಾನ ಇದೆ. ಹ್ಮ್ ಆದ್ರೆ ಅಟ್ಲೀಸ್ಟ್ ನೀವು ಇದನ್ನು ಮನುಷ್ಯನಾಗ ತಿಳ್ಕೊರಿ. ಒಂದು ಸಂದರ್ಭ ಬರ್ತದೆ, ನಿಮಗೂ ಅನಿಸ್ತದೆ, ನಾನು ದೇಹ ಅಲ್ಲ, ನಾನು ದೇಹದೊಳಗಡೆ ಇರುವಂತಹ ಒಂದು ತಿಳುವಳಿಕೆ ಆಗಿದ್ದೀನಿ, ಒಂದು ಅನುಭವ ಆಗಿದ್ದೀನಿ ಅನ್ನುವಂಥ ಒಂದು ತಿಳುವಳಿಕೆ ವಿಚಾರ ನಿಮ್ಮಲ್ಲಿನೂ ಬರ್ತದ, ಸಮಯ ಬರ್ತದ. ಈಗ ಸುಖ ಬಂತು ಹೋಯ್ತು, ಕಷ್ಟ ಬಂತು ಹೋಯ್ತು, ಆದ್ರೆ ನೀವು ನೀವು ಅದೇ. ಹ್ಮ್? ಆದ್ರಿಂದ ನಾವು ಒಂದೇ ನಾವು ತಿಳ್ಕೋಬೇಕು ಏನಂದ್ರೆ, ಈ ಹುಟ್ಟು ಇದಿರೋದು ದೇಹಕ್ಕೆ ಹುಟ್ಟಿದೆ, ಸಾವಿರೋದು ದೇಹಕ್ಕೆ ಸಾವಿದೆ, ಅದ್ರ ಒಳಗಿರುವಂತ ನನಗೆ ಹುಟ್ಟು ಇಲ್ಲ, ನನಗೆ ಸಾವು ಇಲ್ಲ. ಈ ದೃಷ್ಟಿಕೋನದಿಂದ ಈ ಹುಟ್ಟು ಹಬ್ಬಗಳು ಏನ್ ಮಾಡ್ತಾವ, ನಾನು ದೇಹ ಅನ್ನೋದು ಇನ್ನೂ ಬಲಿಷ್ಠ, ನಾನು ದೇಹ ಅನ್ನುವಂತ ಅಜ್ಞಾನವನ್ನು ಏನ್ ಮಾಡ್ತದ, ಇನ್ನೂ ಬಲಿಷ್ಠ ಮಾಡ್ತಾವ ನಾವು. ಆದ್ರಿಂದ ಇವತ್ತು ಏನಾದ್ರು ವಾತಾವರಣನೇ ಹೆಂಗಾಗ್ಬಿಡ್ತದೆ, ಹ್ಮ್ ಎಲ್ಲರಿಗೆ ಏನು ನಾವು ಹೇಳೋದೇ ಗೊತ್ತಾಗ್ಬಿಡ್ತದೆ. ಹುಟ್ಟಿದ ಹಬ್ಬ ನಾವ್ ಎಷ್ಟು ಮುಚ್ಚಬೇಕಂದ್ರೂ ಗೊತ್ತಾಗಲ್ಲ. ಆದ್ರೂ ಬೇರೆಯವ್ರ ಖುಷಿಗೋಸ್ಕರ ಆದ್ರೂ ಆ ಬೆಲೆಯನ್ನು ಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಆ, ಏನು ಅವರಿಗೆ ಅವರ ಭಾವನೆಗಳಿಗೆ ಆ, ಒಂದು ಬೆಲೆ ಕೊಡ್ಬೇಕನ್ನುವಂಥ ಉದ್ದೇಶದಿಂದ ಏನು ಹುಟ್ಟುಹಬ್ಬ ಆಚರಿಸಿಕೊಂಡಂಗ ಇದ ಇದನ್ನು ಬಿಟ್ಟು ನನ್ನ ಮಟ್ಟಿಗೆ ನನಗೆ ಏನು ಹು- ನನ್ನ ತಿಳುವಳಿಕೆಯಲ್ಲಿ ಇದೇನು ಹುಟ್ಟಿ ಹುಟ್ಟಿದ ದಿನ ಅಲ್ಲ. ಹ್ಮ್, ಯಾಕಂದ್ರೆ ನಾನು ಅಜರ ಅಮರ ಶಾಶ್ವತ ಇದ್ದೇನೆ, ನನಗೆ ಹುಟ್ಟು ಇಲ್ಲ, ನನಗೆ ಸಾವು ಇಲ್ಲ. ಹಾ, ಅದೇ ರೀತಿ ನಿಮ್ಮಲ್ಲಿನೂ ಒಂದು ಯೋಚನೆ ಬರಬೇಕು, ಜ್ಞಾನದ ತಿಳುವಳಿಕೆ ಬರಬೇಕು. ಏನಂದ್ರೆ ನಾನು ದೇಹ ಅಲ್ಲ, ಹ? ನಾನು ದೇಹ ಅಲ್ಲ, ನಾನು ಯಾರಿದ್ದೀನಿ, ದೇಹದಲ್ಲಿರುವಂತಹ ಅನುಭವಿ ಆಗಿದ್ದೇನೆ, ದೇಹದಲ್ಲಿರುವಂತಹ ಒಂದು ತಿಳುವಳಿಕೆ ಆಗಿದ್ದೇನೆ. ಹ, ಸರಿ, ಎಷ್ಟು ಬಹಳ ಸತ್ಯನೂ ಇದೆ. ನಾನು ತಿಳುವಳಿಕೆ, ನಾನು ಒಂದು ಆತ್ಮ ಅಂತ ಹೇಳಿ ಯಾರು ಇರ್ತಾರ ಅವ್ರ ಜೀವನ ಸಾರ್ಥಕ ಆದವು. ಅವ್ರ ಜ ಮನುಷ್ಯ ಜನ್ಮ ಎತ್ತಿ ಬಂದು ಅವರು ಒಂದು ಏನೋ ಒಂದು ಸರ್ವಶ್ರೇಷ್ಠವಾದದನ್ನು ಸಾಧಿಸ್ಯಾರ ಅಂತ ಹೇಳಿ ಅರ್ಥ. ಹ್ಮ್ ಯಾರಲ್ಲಿ ಇಂಥ ಒಂದು ತಿಳುವಳಿಕೆ ಬರ್ತದೆ, ಸರ್ವಶ್ರೇಷ್ಠವಾದದನ್ನು ಸಾಧಿಸಿದಾಗ.